ಏಳೆ, ಎದ್ದೇಳೆ. ಅಮಾಯಕ ಜನರ ಪ್ರಾಣಗಳ ಜೊತೆ ಚೆಲ್ಲಾಟ ಆಡುತ್ತಾ ಇಡೀ ಕರ್ನಾಟಕದಲ್ಲಿ ಅಶಾಂತಿನ ಸೃಷ್ಟಿ ಮಾಡಿ ನೀನಿಲ್ಲಿ ಪ್ರಶಾಂತವಾಗಿ ಮಲಗಿದೀಯಾ? ಆ ಇವತ್ತು ನೀನು ನಾನು ಡಿಸೈಡ್ ಆಗ್ಬೇಕು. ನನಗೊಂದು ನಿಜ ಗೊತ್ತಾಗ್ಬೇಕು. ನೀನು 100 ತಪ್ಪು ಮಾಡೋ ತನಕ ಸಹಿಸಿಕೊಳ್ಳಕ್ಕೆ ನಾನು ಶ್ರೀಕೃಷ್ಣ ಅಲ್ಲ, ಅಗ್ನಿ. ಅಗ್ನಿ. ಆ ಬ್ಲ್ಯಾಕ್ ಟೈಗರ್ ಎಲ್ಲಿದ್ದಾನೆ ಹೇಳು, ಹೇಳೆ, ಹೇಳು, ಹೇಳೆ.
ಕುಡುಕ್ ನನ್ನ ಮಕ್ಕಳ್ರ, ಕಂಠ ಪೂರ್ತಿ ಕುಡ್ದು ಮಲಗೋದಲ್ಲ ಕಣ್ರ. ಎದ್ದೇಳ್ರು, ಎದ್ದೇಳ್ರು, ನಮ್ಮ ಪಾಲಿನ ಯಮ ಬಂದಿದ್ದಾನೆ. ಎದ್ದೇಳ್ರು,
ಯಾರೋ ಇಷ್ಟೊತ್ನಲ್ಲಿ.
ಎದ್ದೇಳ್ರು,
ಅಗ್ನಿ, ಅಗ್ನಿ, ಕಾಂತ,
ನನ್ನ ಮಗನೇ, ಈಗಿನ ಫುಲ್ ಟೈಟ್ ಮಲಗಿದ್ದು ಏನೋ ನಿನ್ ಕತೆ?
ಅಗ್ನಿನೋ?
ಏ ಮಾಮ, ಮಚ್ಚಿ, ಚಿನ್ನಯ್ಯ, ಬಸವ, ಅಗ್ನಿ ಬಂದವನೇ.
ಕತ್ತರಿಸ್ರು ನನ್ನ ಮಗನ.
ನಿಮ್ಮ ಗಾಡ್ ಮದರ್ ರಿಫರಿಯಾಗಿ ಒಂದು ಆಟ ಆಡೋಣ. ಜೂಟ್.
ಬ್ಲಡ್ ಏನೇ ಏಟಿದು?
ಅಗ್ನಿ!
ಇವನ್ ಲುಕ್ ನೋಡಿದ್ರೆ ಟೆನ್ಷನ್ ಆಯ್ತದೆ ಮಾಮ.
ಲುಕ್ ನೋಡ್ದಂಗೆ ಅಟ್ಯಾಕ್ ಮಾಡ್ಬೇಕು ಮಚ್ಚಿ.
ಹೆಂಗೆ ಗುರು?
360 ಡಿಗ್ರಿ ಲಾಕ್ ಮಾಡು.
ನೀನು?
ನಾನೇ Journalist ಸಂಧ್ಯಾ ಲವರ್, ಈ ಗಾಡ್ ಮದರ್ ತಿಮ್ಮಕ್ಕನ ಮುದ್ದಿನ ಮಗ.
ಆ ಸಂಧ್ಯಾ ನನ್ನ ದೊಡ್ಡ ಮಗನ ಕೇಸ್ನಲ್ಲಿ ತಲೆ ತೂರ್ಸಿ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾಳೆ ಅಂತ ತಿಳಿದು ನಾನೇ ನನ್ನ ಚಿಕ್ಕ ಮಗನ ಆ ಸಂಧ್ಯನ ಲವ್ ಮಾಡೋ ಹಾಗೆ ನಾಟಕ ಆಡು ಅಂತ ಹೇಳ್ದೆ. ಮೂರನೇ ಕಣ್ಣಿಗೆ ಗೊತ್ತಾಗದ ಹಾಗೆ ಅವಳನ್ನ ಅವಳ ಹತ್ರ ಇರೋ ಆಧಾರನ ಮುಗಿಸ್ಬಿಡು ಅಂತ ಹೇಳ್ದೆ. ಆದ್ರೆ ನೀನು ಮಧ್ಯೆ ಬಂದು ನನ್ನ ಮಗ ರಾಕಿನ ನನ್ನಿಂದ ದೂರ ಮಾಡ್ದೆ.
ಬ್ಲಾಕ್ ಟೈಗರ್ ಕೇಸಲ್ಲಿ ಸಂಧ್ಯಾ ಇನ್ವಾಲ್ವ್ ಆದ್ಲು. ಅದಕ್ಕೆ ಆ ದಿನ ರಾತ್ರಿ
ರೋಹಿತ್,
ಸಂಧ್ಯಾ,
ರೋಹಿತ್, ಇದ್ರಲ್ಲಿ ಇಂಪಾರ್ಟೆಂಟ್ ಕ್ಯಾಸೆಟ್ ಇದೆ, ಇದನ್ನ ಅಗ್ನಿ ಅವ್ರಿಗೆ ತಲುಪಿಸ್ಬೇಕು. ನಡಿ, ಬೇಗ ಹೋಗೋಣ, ಬೇಗ ಬೇಗ.
thank you
Rohit, ಏನಿದೆಲ್ಲ? ಏನಿದೆ?
my dear Sandhya, I love you. ಅವಳನ್ನ ಆ ಎವಿಡೆನ್ಸ್ ನ ಮುಗಿಸ್ಬಿಟ್ಟೆ. ಎಲ್ಲ ನಮ್ಮಮ್ಮನಿಗೋಸ್ಕರ. ಮಾತೃದೇವೋ ಭವ.
ರೋಹಿತ್,
ಮಾತೃದೇವೋ ಭವ. ಮೃತ್ಯುಗೆ ಸಮನಾದ ಪ್ರಸವ ವೇದನೆಯನ್ನು ಸಂತೋಷವಾಗಿ ಅನುಭವಿಸೋ ಪ್ರೇಮಮಯಿ, ಕರುಣಾಮಯಿ, ತ್ಯಾಗಮಯಿ ತಾಯಿ. ತಾನು ಸಾಯೋದಕ್ಕೂ ಸಿದ್ಧವಾಗಿ ಮಗುವಿಗೆ ಜನ್ಮ ಕೊಡ್ತಾಳೆ. ತಾನು ಕಣ್ಣೀರು ನುಂಗಿ ಹಾಲು ಕುಡಿಸ್ತಾಳೆ.
ಮಗುವಿನ ಭವಿಷ್ಯತ್ತಿಗೆ ಕಾರಣ ತಾಯಿ. ಅವಳಿಗೆ ಅವಳೇ ಸಾಟಿ. ಆ ದೇವರು ಕೂಡ ಅಮ್ಮನ ನಂತರ. ಅದಕ್ಕೆ ಮಾತೃದೇವೋ ಭವ ಅಂತ ತಾಯಿಗೆ ಪ್ರಥಮ ತಾಂಬೂಲ ಕೊಡ್ತಾರೆ. ಅಂಥ ತಾಯಿ ಸ್ಥಾನದಲ್ಲಿದ್ದು ಹ್ಯಾಗ್ ಬೆಳೆಸ್ಬೇಕಾದ ನಿನ್ ಮಕ್ಕಳನ್ನ ಹ್ಯಾಗ್ ಬೆಳೆಸಿದೀಯ? ನಿಂದೂ ಒಂದು ಜನ್ಮನ. ಥು! ನಿನ್ನಂಥ ತಾಯಿ ಭೂಮಿ ಮೇಲೆ ಇರಬಾರ್ದು, ಸಾಯ್ಬೇಕು. ನಿನ್ನ ಸಾವು ನಿನ್ನಂಥ ತಾಯಿಂದರಿಗೆ ಗುಣಪಾಠ ಆಗ್ಬೇಕು. ಎಸ್. ಅಮ್ಮ, ಅಮ್ಮ.
Proceed.
Your honour, ನಡೆದ ಎಲ್ಲ ಘಟನೆಗಳಿಗೆ ಕರ್ತೃ ಕರ್ಮ ಕ್ರಿಯಾ ಆ ಬ್ಲ್ಯಾಕ್ ಟೈಗರ್. ನಾವೆಲ್ಲ ಅವನ ಕೀಲು ಬೊಂಬೆಗಳು. ಅವನೇನ್ ಹೇಳಿದ್ನೋ ಅದನ್ನ ನಾವು ಮಾಡಿದ್ವು. ನಿಮ್ಮೆಲ್ರಿಗೂ ಮೋಸ ಮಾಡಿದ್ವಿ. ದಯವಿಟ್ಟು ನಮ್ಮನ್ನ ಕ್ಷಮಿಸ್ಬಿಡಿ your honour.
ಸಾಕ್ಷ್ಯಾಧಾರಗಳನ್ನು ಪರಿಶೀಲಿಸಿದ ನಂತರ ನ್ಯಾಯಾಲಯ ಈ ತೀರ್ಮಾನಕ್ಕೆ ಬಂದಿದೆ. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಧರ್ಮರಾಜರವರನ್ನು ಹಾಗೂ ತಿಮ್ಮಕ್ಕನವರ ಮಗ ರೋಹಿತ್ ಅನ್ನು police ಕಸ್ಟಡಿಗೆ ಒಪ್ಪಿಸಲಾಗಿದೆ. ಹಾಗೂ city police commissioner Y Amar Singh ರವರಿಗೆ ಸಸ್ಪೆನ್ಷನ್ ಆರ್ಡರ್ ಹೊರಡಿಸುವಂತೆ police ಇಲಾಖೆಗೆ ಆದೇಶ ನೀಡಲಾಗಿದೆ. police ಆಫೀಸರ್ ಅಗ್ನಿಯವರಿಗೆ ಬ್ಲ್ಯಾಕ್ ಟೈಗರ್ನನ್ನು ಹಿಡಿಯಲು ಸ್ಪೆಷಲ್ ಪವರ್ಸ್ ಕೊಡಲಾಗಿದೆ.
ಸರ್.
Tiger, black tiger, ನನ್ನ ಹಿಡ್ಕೊಳ್ಳೋಕೆ ನಿನ್ ಕೈಲೂ ಆಗಲ್ಲ, ನಿನ್ ಕರ್ನಾಟಕದ police ಕೈಯಲ್ಲೂ ಆಗಲ್ಲ. ದೇಶ ಬಿಟ್ಟು ಹೊರಟೋಗ್ತಾ ಇದ್ದೀನಿ. ಈ ಕರ್ನಾಟಕದಲ್ಲ ನಿನ್ ಗಂಡಸ್ತನ. ನಮ್ ದೇಶಕ್ಕೆ ಬಂದು ನಿನ್ ಪವರ್ ಏನು ಅಂತ ತೋರ್ಸು. ನಾನು ನೀನು ತೀರ್ಮಾನ ಮಾಡೋಣ. ದಮ್ಮಿದ್ರೆ ಬಾ. Bye, good bye. Nobody can catch me. Nobody.
Sir, welcome to Bangkok.
Thank you, officer.
Please.
Is everything ready?
Yes, sir.
Good.
Please.
No! No! Attack!
Hey, we will show the power of Bangkok.
This is the power of Karnataka. Black tiger, black tiger, black tiger.
ಶಾಬಾಷ್ ಅಗ್ನಿ, ಶಾಬಾಷ್. ವೀರ ನೀನು, ಧೀರ ನೀನು, ಶೂರ ಶೂರ ನೀನು. ಕರ್ತವ್ಯಕ್ಕೋಸ್ಕರ ನನ್ ಹಿಡಿಯೋದಿಕ್ಕೆ ನನ್ ದೇಶಕ್ಕೆ ಬಂದ ನಿನಗೆ ಹ್ಯಾಟ್ಸ್ ಆಫ್. ಬಾ, ಹತ್ರಕ್ ಬಾ. ಈಗ ನೀನಿಡೋ ಪ್ರತಿಯೊಂದು ಹೆಜ್ಜೆನು ನಿನ್ನ ಸಾವಿಗೆ ಹತ್ರ ಆಗುತ್ತೆ ಅನ್ನೋದನ್ನ ಮರಿಬೇಡ. ಬಾ, ಕಮಾನ್. ನೀನು ಬಂದಿರೋದು ಹುಲಿ ಬೋನ್ಗೆ. ಇಲ್ಲಿಂದ ನೀನ್ ತಪ್ಪಿಸ್ಕೊಳಕ್ಕಾಗಲ್ಲ. ನಿನ್ನನ್ನು ಇಷ್ಟು ದೂರ ಯಾಕೆ ಬರೋ ಹಾಗೆ ಮಾಡ್ದೆ ಅಂದ್ರೆ, ಈ ಸುತ್ತಮುತ್ತ ಇರೋರು ನನ್ನವರು, ನನ್ನ ಕಾನೂನು, ನನ್ನ ಸಾಮ್ರಾಜ್ಯ. This is Black Tiger kingdom. ಈಗ ನೀನು ಒಬ್ಬಂಟಿಗ.
ಒಂಟಿಯಾದ್ರೂ ಅಗ್ನಿ ಕಣೋ, ಅಗ್ನಿ. ನನ್ನ ನರನಾಡಿಗಳಲ್ಲಿ ಹರಿತಾ ಇರೋದು ರಕ್ತ ಅಲ್ಲ ಕಣೋ, ದೇಶಭಕ್ತಿ. ನೋಡು, ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡು. ಸಮಸ್ತ ಕನ್ನಡಿಗರ ಬಿಗಿಮುಷ್ಟಿ ನಿನಗೆ ಕಾಣುತ್ತೆ. ಆ ಉಕ್ಕಿನ ಮುಷ್ಟಿಗಳ ಘರ್ಷಣೆಯಿಂದ ಹುಟ್ಟಿರೋ ಪ್ರಚಂಡಾಗ್ನಿ ಕಣೋ ನಾನು. ಜಯ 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 ಪ್ರಿಯ ಭಾರತ ಜನಯಿತ್ರಿ ದಿವ್ಯಧಾತ್ರಿ ಅಂತ ನೀನು ಯಾವ ದಿಕ್ಕಲ್ಲಿದ್ರು ನಿನಗೆ ದಿಕ್ಕಿಲ್ದ ಹಾಗೆ ಮಾಡ್ತೀನಿ. ಸಾರೇ ಜಹಾಸೆ ಅಚ್ಚ ಹಿಂದೂ ಸಿತಾ ಹಮಾರ ಅಂತ ಹಾಡ್ತಾ ನಿನಗೆ ಚರಮಗೀತೆ ಹಾಡ್ತೀನಿ. ನನ್ನ ಹೆತ್ತ police ತಾಯಿ ಹಾಲಿನ ಋಣ ತೀರಿಸ್ತೀನಿ. ಬಾರೋ.
ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
Nobody can cheat Karnataka police.
Thank you mister Agni. Police ಸ್ಟೋರಿಯಲ್ಲಿ ಒಂದು ಹೊಸ ಅಧ್ಯಾಯ ಸೃಷ್ಟಿಸಿದ್ದೀಯಾ. ಪ್ರಜೆಗಳ ಮನಸ್ಸಿನಲ್ಲಿ ಚಿರಸ್ಥಾಯಿಯಾಗಿ ನಿಂತಿದ್ದೀಯಾ. Keep it up.
We are proud of you, Agni.
Thank you sir.